ಈ ವಿಡಿಯೋದಾಗ ಏನಪ್ಪಾ ಅಂತಂದ್ರೆ ನೋಡ್ರಿ, ನಾವು ಯೂಟ್ಯೂಬ್ ಒಳಗಿನ ವಿಡಿಯೋ ಮಾಡ್ಬೇಕಂತ ಲಕತ್ತೀವಿ ಅಂತಂದ್ರೆ ನೋಡ್ರಿ, ಯಾವ Category ಮೇಲೆ ಕೆಲಸ ಮಾಡಬೇಕು ಅಂತಂದ್ರೆ ಏನು, ಸ್ಪೋರ್ಟ್ಸ್ ಬಗ್ಗೆ ವಿಡಿಯೋ ಮಾಡಬೇಕು ಅಥವಾ ವ್ಲಾಗಿಂಗ್ ಮಾಡಬೇಕು ಅಥವಾ ಕುಕಿಂಗ್ ಮಾಡಬೇಕು, ಅನ್ಬಾಕ್ಸಿಂಗ್ ವಿಡಿಯೋ ಮಾಡಬೇಕು ಅಥವಾ ಟೆಕ್ನಾಲಜಿ ಬಗ್ಗೆ ವಿಡಿಯೋ ಮಾಡಬೇಕು. ಸೊ ಎದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂಡ್ ಎದ್ರ ಬಗ್ಗೆ ವಿಡಿಯೋ ಮಾಡಿದ್ರೆ ಜಾಸ್ತಿ ಅರ್ನಿಂಗ್ ಅದ, ಜಾಸ್ತಿ ನಮಗೆ ಯೂಟ್ಯೂಬ್ ರೊಕ್ಕ ಎದ್ರ ಮ್ಯಾಗ ಕೊಡ್ತದ ಅಂತಲ್ಲ ನಿಮ್ದೆಲ್ಲ ಏನ್ ಡೌಟ್ ಅದಲ್ಲ ಎಲ್ಲ ಕ್ಲಿಯರ್ ಮಾಡ್ತೀನಿ. ಬಟ್ ವಿಡಿಯೋ ನಿಮ್ಗೆ ಎಂಡ್ ತನಕ ನೋಡೋದ. ಅಂಡ್ ನೀವು ಗಿನ ಫಸ್ಟ್ ಟೈಮ್ ಗಿನ ಈ ಚಾನಲ್ ನೋಡಕತ್ತಿರಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬಿ ಇಲ್ಲ ನಿಮಗೆ ಟೆಕ್ನಾಲಜಿ ಬಗ್ಗೆ, ಯೂಟ್ಯೂಬ್ ಅರ್ನಿಂಗ್ ಬಗ್ಗೆ ಎಲ್ಲ ವಿಡಿಯೋಸ್ ಇರ್ತಾವ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಅಂಡ್ ನಂದು ಇನ್ಸ್ಟಾಗ್ರಾಮ್ ಪೇಜ್ ಬಿ ಅದ, Golden Deepak ಅಂತ, ಹೋಗಿ ಅಲ್ಲಿ ಸರ್ಚ್ ಮಾಡಿ ಫಾಲೋ ಮಾಡ್ಕೊರಿ. ಸೊ ಏನಪ್ಪಾ ಅಂತಂದ್ರೆ ನೋಡ್ರಿ, ಜಾಸ್ತಿ ನಾವು ವಿಡಿಯೋ ದೊಡ್ಡದು ಮಾಡಬಾರ್ದು. ಏನಪ್ಪಾ ಅಂತಂದ್ರೆ ಮೇನ್ ಟಾಪಿಕ್ ಏನದಲ್ಲ ಅದ್ರ ಬಗ್ಗೆ ನಾ ಬರ್ತೀನಿ. ನಾವು ಯೂಟ್ಯೂಬ್ ಒಳಗಿನ ನಮ್ಮ ಚಾನಲ್ ನಾವು ಕ್ರಿಯೇಟ್ ಮಾಡಿದೆವು, ಚಾನಲ್ ಹ್ಯಾಂಗ್ ಕ್ರಿಯೇಟ್ ಮಾಡ್ಬೇಕಂತ ಅದ್ರ ಬಗ್ಗೆ ಬಿ ಒಂದು ವಿಡಿಯೋ ಬರ್ತದೆ ಸ್ಪೆಷಲು. ಸೊ ಅದು ಮುಂದೆ ನೆಕ್ಸ್ಟ್ ವಿಡಿಯೋ ಅದೇ ಇರ್ತದ. ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ನೀವು ಗಿನ ಏನಾರ ಚಾನಲ್ ಗಿನ ಕ್ರಿಯೇಟ್ ಮಾಡ್ರಿ ಅಂತ ತಿಳ್ಕೊರಿ, ಯೂಟ್ಯೂಬ್ ಚಾನಲ್ ಗಿನ ಕ್ರಿಯೇಟ್ ಮಾಡ್ರಿ. ಅಂಡ್ ಕ್ರಿಯೇಟ್ ಮಾಡಿದ ಬಾದು ನಿಮಗೆ Category ಗೊತ್ತಾಗಲ್ಲ ಅಂತಂದ್ರೆ ಎದ್ರ ಮ್ಯಾಗ ವಿಡಿಯೋ ಮಾಡಬೇಕು, ಎದ್ರ ಮ್ಯಾಗಿಲ್ಲ ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಬೇಕು ಅಥವಾ ವ್ಲಾಗ್ ಮಾಡಬೇಕು ಅಥವಾ ಹಿಂಗ ಅಡಿಗೆ ಮಾಡೋದ ವಿಡಿಯೋ ಮಾಡಬೇಕು, ಕುಕಿಂಗ್ ಅಂತ ಅದಕ್ಕೆ ಅಡಿಗೆ ಮಾಡಾಗೇನೆ ವಿಡಿಯೋ ಮಾಡಬೇಕು, ಟೆಕ್ನಾಲಜಿ ಬಗ್ಗೆ ವಿಡಿಯೋ ಮಾಡಬೇಕು. ಏನು ಟೆಕ್ನಾಲಜಿ ಅಂದ್ರೆ ಏನು ಗೊತ್ತು? ನಾನು ಈಗ ನಿಮ್ಗೆ ಹೇಳಕತ್ತಿಲ್ಲ, ನಾನು ನಿಮ್ಗೆ ಬುದ್ಧಿ ಕೊಡಕತ್ತಿಲ್ಲ. ಲೈಕ್ ಟೆಕ್ನಾಲಜಿ ಅಂದ್ರೆ ಇದ್ರ ಬಗ್ಗೆ ಮಾಡ, ಯೂಟ್ಯೂಬ್ ಬಗ್ಗೆ ಅಂಡ್ ಇವೆಲ್ಲ ಫೋನ್ ಬಗ್ಗೆ ಇವೆಲ್ಲ ರಿವ್ಯೂ ಇರ್ತಲ್ಲ, ಅದು ಟೆಕ್ನಾಲಜಿ ಅಂತಾರೆ. ಏನ್ ಟೆಕ್ನಾಲಜಿ ಬಗ್ಗೆ ವಿಡಿಯೋ ಮಾಡಬೇಕು, ಅನ್ಬಾಕ್ಸಿಂಗ್ ವಿಡಿಯೋ ಮಾಡಬೇಕು, ಏನ್ ಮಾಡ್ಬೇಕಂತ ಒಂದು ಅರ್ಥ ಆಗಲ್ಲ ಯಾರಿಗೂ. ಬಟ್ ನಾನು ನಿಮಗೆ ನಿಮ್ ಡೌಟ್ ಏನದಲ್ಲ ಕ್ಲಿಯರ್ ಮಾಡ್ತೀನಿ. ಎದ್ರ ಬಗ್ಗೆ ವಿಡಿಯೋ ಮಾಡಿದ್ರೆ ಜಾಸ್ತಿ ಅರ್ನಿಂಗ್ ಅದಲ್ಲ ನಿಮ್ಗೆ ಅದು ಹೇಳಿದ್ರೆ ನೀವು ಶಾಕ್ ಆಗೋತ್ರಿ. ಅಂಡ್ ಎದ್ರ ಬಗ್ಗೆ ಹೇಳಕತ್ತಿಲ್ಲ ನಿಮ್ಗೆ, ಅದ್ರ ಮ್ಯಾಗ ನಿಮಗೆ ಕೆಲಸ ಬಿ ಮಾಡಕ್ ಬರ್ಬೇಕು. ಈಗ ನಾ ನಿಮಗೆ ಹೇಳ್ದ ಅದ್ರ ಮ್ಯಾಗ ಕೆಲಸ ಮಾಡ್ರಿ ಅಪ್ಪ ಅಂತಂದ್ರಲ್ಲ, ನಿಮ್ಗೆ ಮಾಡ್ಲಕ್ ಬರ್ಬೇಕಾಗ್ತದ. ನಾ ಈಗ ಹೇಳ್ತೀನಿ ನೀವು ಮಾಡ್ರ ಅಂತ, ಬಟ್ ನೀವು ಮಾಡಾಗಿನ ಬರ್ಲತ್ತಪ್ಪ ಅಂತಂದ್ರೆ ಅದು ದಂಡನೆ ಅದಲ್ಲ. ಸೊ ನಾನು ನಿಮ್ಗೆ ಹೇಳ್ತೀನಿ ಯಾವ ರೀತಿಯಲ್ಲಿ ಮಾಡ್ಬೇಕಂತ ಅಂಡ್ ಎದ್ರ ಮ್ಯಾಗ ಕೆಲಸ ಮಾಡಬೇಕು, ಈ ಜಾಸ್ತಿ ನಿಮಗೆ ಯೂಟ್ಯೂಬ್ ರೊಕ್ಕ ಕೊಡಬೇಕು, ಜಾಸ್ತಿ ನೀವು ಜಲ್ದಿ ರೊಕ್ಕ ಗಳಿಸ್ಬೇಕಪ್ಪ ಅಂತಂದ್ರಲ್ಲ, ಮೇನ್ ಏನೊಂದು Category ಏನದಲ್ಲ ಅದು ಒಂದು ಟೆಕ್ನಿಕಲ್ Category ಇದೆ ಅಂತ ಟೆಕ್ನಾಲಜಿ. ನಾನು ನಿಮ್ಗೆ ಅಂದಲ್ಲ ಟೆಕ್ನಾಲಜಿ ಅಂದ್ರೆ ಏನು ಗೊತ್ತು, ಯೂಟ್ಯೂಬ್ ಬಗ್ಗೆ ಟಿಪ್ಸ್ ಕೊಡೋದು, ಅರ್ನಿಂಗ್ ಬಗ್ಗೆ ಹೇಳೋದು, ಆ ಮೊಬೈಲ್ ರಿವ್ಯೂ ಕೊಡೋದು, ಈ ಮೊಬೈಲ್ ಹಂಗ ಯೂಟ್ಯೂಬ್ಲಿಂದ ಇಷ್ಟು ಅರ್ನಿಂಗ್ ಅದ ಹಂಗ ಹಿಂಗ ಅಂತ ನಾವೇನು ಅಂತೀವಲ್ಲ, ಅದು ಟೆಕ್ನಾಲಜಿ ಅಂತಾರೆ ಏನು. ಸೊ ಅದ್ರ ಬಗ್ಗೆ ನೀವೇನದಲ್ಲ ವಿಡಿಯೋ ಮಾಡಿದ್ರಲ್ಲ, ಸೊ ನಿಮ್ದೇನು ಅರ್ನಿಂಗ್ ಅದಲ್ಲ ಯೂಟ್ಯೂಬ್ಲಿಂದ ಬಹಳ ಬರ್ತದ ಅಂಡ್ ಜಲ್ದಿ ರೆವಿನ್ಯೂ ಏನ್ ಅದೆಲ್ಲ ಜನರೇಟ್ ಆಯ್ತದ. 1000 ವ್ಯೂಸಿಗೆಲ್ಲ ನಿಮಗೆ ಇಲ್ಲಿ ಇಲ್ಲ ಅಂದ್ರೆ ಬಿ ಆ $1 $2 ಕೂಡ ಸಿಗಬಹುದು. ಅಂಡ್ ಬಾಕಿ ಏನ್ Category ಅವಲ್ಲ, ಕ್ರಿಕೆಟ್ ನ್ಯೂಸು, ಆಮೇಲೆ ಕುಕಿಂಗ್ ವಿಡಿಯೋ, ವ್ಲಾಗಿಂಗ್ ವಿಡಿಯೋ ಏನದಲ್ಲ, ಅಲ್ಲಿ 1000ಗಿನ ವ್ಯೂಸ್ ಬಂದಿಲ್ಲ ಆ ವಿಡಿಯೋ ಮ್ಯಾಗ ಬೇರೆ Category ಮ್ಯಾಗಿನ ವ್ಲಾಗಿಂಗು ಅಥವಾ ಸ್ಪೋರ್ಟ್ಸ್ ಬಗ್ಗೆ ನೀವು ವಿಡಿಯೋ ಮಾಡ್ಲಿಕ್ಕತ್ತಿರ ತಿಳ್ಕೊರಿ, ಅದ್ರ ಮ್ಯಾಗಿನ 1000ಗಿನ ವ್ಯೂಸ್ ಬಂದಿಲ್ಲ ಅಲ್ಲಿ ನಿಮಗೆ 40 ರೂಪಾಯಿ ಅಂಡ್ 30 ರೂಪಾಯಿ ಅಷ್ಟೇ ನಿಮಗೆ ಸಿಗ್ತದೆ. ಬಟ್ ಇಲ್ಲಿ ಟೆಕ್ನಾಲಜಿದಾಗೆ ಸಿಕ್ತು ಗೊತ್ತು ಗಿನ ಇಲ್ಲಿ 1000ಗಿನ ವ್ಯೂಸ್ ಬಂದಿಲ್ಲ ಟೆಕ್ನಾಲಜಿ ಬಗ್ಗೆ ವಿಡಿಯೋ ಮಾಡತ್ತಿರಿಗಿನ ಇಲ್ಲಿಗಿನ ನಿಮಗೆ ನಿಮ್ಮ ವಿಡಿಯೋ ಮ್ಯಾಗ 1000ಗಿನ ವ್ಯೂಸ್ ಬಂದ್ರ ಇಲ್ಲಿ ಒಂದೇ ವಿಡಿಯೋದಿಂದ 150 170 ರೂಪಾಯಿ ನಿಮಗೆ ಸಿಗ್ತದೆ ಅಂತಂದ್ರೆ ಎಷ್ಟು ಡಿಫ್ರೆಂಟ್ ಅದ ನೋಡ್ರಿ. ಅಲ್ಲಿ ನಿಮ್ಗೆ ಮಾತ್ರ ಸಿಗ್ತದೆ 30-40 ರೂಪಾಯಿ, ಇಲ್ಲಿ ನಿಮ್ಗೆ ಸಿಗ್ತದ 150, 170 ರೂಪಾಯಿ ನಿಮಗೆ ಸಿಗ್ತದೆ. ಅಂತಂದ್ರೆ ಇಲ್ಲಿ ಟೆಕ್ನಾಲಜಿ ಬಗ್ಗೆ ಹೆಂಗದ ಗೊತ್ತು, ಇಲ್ಲಿ ಸ್ವಲ್ಪ ನಾಲೆಜ್ ಇರ್ಬೇಕಾಗ್ತದ. ನೀವು ಹೆಂಗದ ಕುರ್ಚಿ ಹಾಕೊಂಡ್ ಕುಂತ ನನ್ಗತ್ಲೆ ವಿಡಿಯೋ ಮಾಡ್ಲತ್ತ ಏನ್ ಬಿ ಹೇಳತ್ತಪ್ಪ ಅಂತಂದ್ರಲ್ಲ, ಅದು ಗೊತ್ತಾಗಲ್ಲ, ಆಡಿಯನ್ಸ್ಗಳಿಗೆ ಗೊತ್ತಾಗಲ್ಲ. ಆಡಿಯನ್ಸ್ಗಳಿಗೆ ಹೆಂಗಪ್ಪ ಅಂತಂದ್ರಲ್ಲ, ಅವ್ರಿಗೆ ತಿಳಪ್ಲೆ, ಅವ್ರಿಗೆ ನಿಮ್ಲಿಂದ ಏನಾರ ಹೆಲ್ಪ್ ಆಗ್ಬೇಕು. ನೀವು ಏನಾರ ಒಂದು ನಾಲೆಜ್ ನಿಂಬಲ್ಲಿ ಅದ, ಅದು ನೀವು ಶೇರ್ ಮಾಡ್ಲಕತ್ತೀರಿ, ನಿಮ್ಮ ನಾಲೆಜ್ಲಿಂದ ಅವ್ರು ಬಿ ಏನಾರ ಕಲಿಬೇಕು ಆಡಿಯನ್ಸ್ ಅಂತ ರೀತಿ ನಿಮ್ಗಿನ ಹೇಳಪ್ಲೆ ಇದ್ರಪ್ಪ, ನಿಮ್ಗೆ ಗೊತ್ತದಿಲ್ಲ, ಟೆಕ್ನಾಲಜಿ ಬಗ್ಗೆ ಗೊತ್ತದ ಅಂತಂದ್ರಲ್ಲ, ಸೊ ನೀವು ಮಾಡ್ಬೋದು. ಅಂಡ್ ಬಾಕಿ ನಿಮಗೆ ಗೊತ್ತಿಲ್ಲಪ್ಪ ಅಂತಂದ್ರಲ್ಲ, ಸ್ಪೋರ್ಟ್ಸ್ ಬಗ್ಗೆ ವಿಡಿಯೋ ಮಾಡ್ಬೋದು, ಕ್ರಿಕೆಟ್ ನ್ಯೂಸ್ ಮಾಡ್ಬೋದು, ಅಂಡ್ ಕುಕಿಂಗ್ ಮಾಡ್ಬೋದು, ವ್ಲಾಗಿಂಗ್ ಮಾಡ್ಬೋದು, ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ಬೋದು. ಅಲ್ಲೇನಪ್ಪ ಅಂತಂದ್ರೆ ಜಾಸ್ತಿ ಏನದ ನಿಮಗೆ ನಾಲೆಜ್ ಬಗ್ಗೆ ಒಟ್ಟನ ಇದಿಲ್ಲ. ಏನ್ ಕ್ರಿಕೆಟ್ ನೀವು ನೋಡ್ತೀರಿ, ಕ್ರಿಕೆಟ್ ಬಗ್ಗೆ ನ್ಯೂಸ್ ಹೇಳ್ಬೇಕು ಏನಂತಂದ್ರೆ ಇವತ್ತು ಇವ್ರು ಆಡ್ಬೋದು, ಇವತ್ತು ಅವ್ರು ಆಡ್ಬೋದು, ಇವತ್ತು ಇವ್ರು ಆಡಲ್ಲ, ಇವತ್ತು ಇವ್ರು ಯಾಕೆ ಆಡಲ್ಲ, ಅವು ಡೈಲಿ ನೀವು ವಿಡಿಯೋ ಮಾಡ್ಬೋದು. ಅಂಡ್ ಇನ್ನೊಂದು ಮಾತು ಏನಪ್ಪ ಅಂತಂದ್ರೆ, ಕ್ರಿಕೆಟ್ ಬಗ್ಗೆ ನೀವು ವಿಡಿಯೋ ಮಾಡಿದೆವು ಅಂತಂದ್ರೆ ನ್ಯೂಸ್ ನಮಗೆ ಎಲ್ಲಿ ಸಿಗ್ತಾವ? ನ್ಯೂಸ್ ಏನ್ ದೊಡ್ಡ ವಿಷಯ ಅಲ್ಲ, ಗೂಗಲ್ದಾಗ ಸಿಗ್ತದೆ. ಡೈಲಿ ಗೂಗಲ್ದಾಗ ನ್ಯೂಸ್ ಬರ್ತದೆ. ಇವತ್ತಿನ ಇಂಡಿಯಾ ಅಂಡ್ ನ್ಯೂಜಿಲೆಂಡ್ಗಿನ ಮ್ಯಾಚ್ ಅಂತ ತಗೋರಿ, ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂತ ತಗೋರಿ, IPL match ಅಂತ ತಗೋರಿ, ಮುಂಬೈ ಕೋಲ್ಕತ್ತಾ ಮ್ಯಾಚ್ ಅದ, RCB Mumbai match ಅದ ತಗೋರಿ. ಅಲ್ಲಿ ಡೈಲಿ ಏನಾಗ್ತದೆ ಗೊತ್ತು? ದಿನ ಮ್ಯಾಚ್ ಇದು ನ್ಯೂಸ್ ಬರ್ತದೆ ಗೂಗಲ್ದಾಗ. ಅಂಡ್ ಆ ನ್ಯೂಸ್ ತಗೊಂಡು ಏನ್ ಮಾಡ್ಬೇಕು ಗೊತ್ತದ? ನೋಡ್ಕೋಬೇಕು, ಇವತ್ತು ಹಿಂಗದ, ಇವತ್ತು ಹಿಂಗದ, ಅದೇ ನ್ಯೂಸ್ ವಿಡಿಯೋ ಮಾಡ್ಬಿಡ್ಬೇಕು. ಬಟ್ ಅಲ್ಲಿ ಏನಾದ ಗೊತ್ತು? ಅರ್ನಿಂಗ್ ಕಮ್ ಅದ. ಸ್ಟಾರ್ಟಿಂಗ್ ಸ್ವಲ್ಪ ಅರ್ನಿಂಗ್ ಕಮ್ಮಿ ಇರ್ತದೆ. ಧೀರೆ ಧೀರೆ ನಿಮ್ ಏನ್ ಚಾನಲ್ ಏನ್ ಅದಲ್ಲ ಗ್ರೋ ಹೆಂಗೈತದ ಅಂಡ್ ಹಳಿದ ಹೆಂಗೈತದ, ಅಲ್ಲಿ ಅರ್ನಿಂಗ್ ಜಾಸ್ತಿ ಆಯ್ತಾ ಇರ್ತದೆ. ಬಟ್ ಇಲ್ಲಿ ಹೆಂಗ್ ಗೊತ್ತು, ನಿಮ್ ಚಾನಲ್ ಗ್ರೋ ಆಗ್ಲಿ ಅಥವಾ ಬಿಡ್ಲಿ, ಗಿನ 1000 ವ್ಯೂಸ್ ಹೊಂಟವ, ಗಿನ 2000 ಗಿನ ವ್ಯೂಸ್ ಹೊಂಟವ ಅಂತ ತಿಳ್ಕೊರಿ. ಮಂತ್ಲಿ ಏನದಲ್ಲ ಬೆಸ್ಟ್ ಅರ್ನಿಂಗ್ ನೀವು ಮಾಡ್ಬೋದು ಇಲ್ಲಿ ಈ ಚಾನಲ್ ಈ ಕ್ಯಾಟಗರಿದಾಗ. ಅಂಡ್ ನಿಮಗೆ ಡಿಪೆಂಡ್ ಅದ. ಈಗ ನಿಮಗೆ ಅದ್ರ ಬಗ್ಗೆ ನಾಲೆಜ್ ಅದ, ನೀವು ಮಾಡ್ಬೋದು. ನನಗೆ ನಾಲೆಜ್ ಇತ್ತು, ಕ್ರಿಕೆಟ್ ಬಗ್ಗೆ ನಾಲೆಜ್ ಇತ್ತು. ಬಟ್ ಅದ್ರ ನನಗೆ ಒಂದ್ ವರ್ಷನ ಕೆಲಸ ಮಾಡ್ದ, ಪೈಲೆ ಬಿ ಕೆಲಸ ಮಾಡಿದ, ಪೈಲೆ ಚಾನಲ್ ಅಂತ ಇತ್ರಿ, ಅದ್ರ ಬಗ್ಗೆ ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡ್ತಿದ್ದ. ಅಲ್ಲಿ ಒಂದ್ 2 ವರ್ಷ ವಿಡಿಯೋ ಮಾಡ್ದ, ಬಟ್ ಅಲ್ಲಿ ನನಗೆ ಏನೋ ಸಕ್ಸಸ್ ಸಿಕ್ಕಿಲ್ಲ. ಅಂಡ್ ಏನ್ ಮಾಡ್ದ, ಇನ್ನೊಂದು ಚಾನಲ್ ತೆಗೆದ, ಅದು ಡಿಲೀಟ್ ಆಗಿ ಬಂದು ಇನ್ನೊಂದು ಚಾನಲ್ ತೆಗೆದ. ಇಲ್ಲಿ ಬಿ ಒಂದ್ ವರ್ಷ ಕೆಲಸ ಮಾಡ್ದ ಕ್ರಿಕೆಟ್ ಕ್ಯಾಟಗರಿ ಮೇಲೆ, ಕ್ರಿಕೆಟ್ ಬಗ್ಗೆ ನಾನು ವಿಡಿಯೋ ಮಾಡ್ದ. ಬಟ್ ಇಲ್ಲಿ ಬಿ ನನಗೆ ಜಲ್ದಿ ಗ್ರೋತ್ ಸಿಗಲತ್ತಿಲ್ಲ, ಸಕ್ಸಸ್ ಸಿಗಲತ್ತಿಲ್ಲ. ಅದ್ರ ಸಲುವಾಗಿ ನಾ ಟೆಕ್ನಾಲಜಿ ಬಗ್ಗೆ ಸ್ವಲ್ಪ ನಂಗೆ ನಾಲೆಜ್ ಅದ, ಅರ್ನಿಂಗ್ ಬಗ್ಗೆ ನಾಲೆಜ್ ಅದ. ಸೊ ಅದ್ರ ಸಲುವಾಗಿ ನಾ ಏನಪ್ಪಾ ಅಂತಂದ್ರೆ ಟೆಕ್ನಾಲಜಿ ಬಗ್ಗೆ ನಾ ವಿಡಿಯೋ ಮಾಡ್ಲಕತ್ತೀನಿ. YouTube tips and tricks ಬಗ್ಗೆ, ಅರ್ನಿಂಗ್ ಹೆಂಗ್ ಮಾಡಬೇಕು ಹೆಂಗಿಲ್ಲ, ಇದ್ರ ಬಗ್ಗೆ ನಾನು ವಿಡಿಯೋ ಮಾಡ್ಲಕತ್ತೀನಿ. ಅಂಡ್ ನಿಮಗೇನ ಏನಾರ ನಾಲೆಜ್ ಅದಪ್ಪ ಅಂತಂದ್ರಲ್ಲ, ನೀವು ಬಿ ಒಂದು ಟೆಕ್ನಾಲಜಿ ಬಗ್ಗೆ ಚಾನಲ್ ಕ್ರಿಯೇಟ್ ಮಾಡ್ರಿ, ಚಲೋ ಅರ್ನಿಂಗ್ ಮಾಡ್ಬೋದು. ವಿಡಿಯೋ ಕಂಟೆಂಟ್ ಏನದಲ್ಲ ನಿಮ್ದು, ನಿಮ್ಮ ಕಂಟೆಂಟ್ ಅದಲ್ಲ, ಮತ್ತೊಬ್ಬರು ಹರಲ್ಲ, ನಿಮ್ ವಿಡಿಯೋಕ್ಕೆ ನೋಡ್ಲಕತ್ತಲ್ಲ, ಏನ್ ಆಡಿಯನ್ಸ್ ಏನ್ ಹರಲ್ಲ, ನಿಮ್ದೇನ್ ಸಬ್ಸ್ಕ್ರೈಬರ್ಸ್ ಏನ್ ಹರಲ್ಲ, ನಿಮ್ ವಿಡಿಯೋಕ್ಕೆ ನೋಡ್ಬೇಕು ಅವ್ರು. ಅವ್ರು ನೋಡಂಗ ಕಂಟೆಂಟ್ ಕ್ರಿಯೇಟ್ ಮಾಡ್ರಿ, ಕಂಪಲ್ಸರಿ ನಿಮ್ದು ಏನ್ ಚಾನಲ್ ಅದಲ್ಲ, ಸೊ ಅದು ಕಂಪಲ್ಸರಿ ಗ್ರೋ ಆಯ್ತದ. ಅಂಡ್ ಇನ್ನೊಂದು ಮಾತು, ವಿಡಿಯೋ ಲಾಸ್ಟ್ ಮುಗಿತಾ ಮುಗಿತಾ ಹೇಳಕತ್ತೀನ, ಮೇನ್ ಏನ್ ಜಾಸ್ತಿ ಏನ್ ಅರ್ನಿಂಗ್ ಏನ್ ಅದಲ್ಲ, ಅದು ಟೆಕ್ನಾಲಜಿ ಮ್ಯಾಗೆ ಜಾಸ್ತಿ ಅದ. ಏನ್ ಟೆಕ್ನಿಕಲಿ ವಿಡಿಯೋ ಮಾಡ್ತಾರಲ್ಲ ನೀವು, ಯೂಟ್ಯೂಬ್ ಅರ್ನಿಂಗ್ ಬಗ್ಗೆ ಹೇಳ್ತಾರಲ್ಲ, ಅದ್ರ ಮ್ಯಾಗ ಜಾಸ್ತಿ ಅರ್ನಿಂಗ್ ಅದ. ಎಷ್ಟೋ ಕಂಟೆಂಟ್ ಕ್ರಿಯೇಟರ್, ಎಷ್ಟೋ ಇನ್ಫ್ಲುಯೆನ್ಸರ್ಸ್ ಅರ, ಯೂಟ್ಯೂಬರ್ಸ್ ಅರ, ಭಾಳ ಮುಂದಕ್ಕೆ ಹೋಗಿರೋರು ಟೆಕ್ನಾಲಜಿ ಬಗ್ಗೆ ವಿಡಿಯೋ ಮಾಡಿ. ಬಟ್ ನಾಲೆಜ್ ತೋಲದವ್ರಿಗೆ, ನಾಲೆಜ್ ತೋಲೈತು, ಸ್ಟಾರ್ಟಿಂಗ್ ಹಿಡಿದ್ರೆ ನಾಲೆಜ್ ಅದವ್ರಿಗೆ. ಸೊ ನಿಮ್ಮಲ್ಲಿ ಬಗ್ಗೆ ನಾಲೆಜ್ ಟೆಕ್ನಾಲಜಿ ಬಗ್ಗೆ ಅಪ್ಪ ಅಂತಂದ್ರೆ ಮಾಡ್ಬೋದು, ಬಿಂದಾಸ್ ಮಾಡ್ರಿ.